ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ತಾಲೂಕಾ ಆಡಳಿತ, ತಾಲೂಕಾ ಪಂಚಾಯತ, ಪುರಸಭೆ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಹುಕ್ಕೇರಿ ಇವರ ಸಂಯುಕ್ತ ಆಶ್ರಯದಲ್ಲಿ ಕೋಟೆ ಭಾಗ ಹುಕ್ಕೇರಿ ಡಿ ದೇವರಾಜ್ ಅರಸು ಭವನದಲ್ಲಿ ಡಿ ದೇವರಾಜ್ ಅರಸುರವರ 109ನೇ ಜನ್ಮ ದಿನಾಚರಣೆ ಜಯಂತಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಹುಕ್ಕೇರಿ ಪಟ್ಟಣದ ಡಿ ದೇವರಾಜ್ ಅರಸು ಭವನದಲ್ಲಿ ಹಿರೇಮಠದ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳು, ಕ್ಯಾರಗುಡ್ಡದ ಅಭಿನವ ಮಂಜುನಾಥ ಸ್ವಾಮೀಜಿ ಹಾಗೂ ತಹಶೀಲ್ದಾರ್ ಮಂಜುಳಾ ನಾಯಕ್ ಹಾಗೂ ತಾಲೂಕಾ ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಮಲಾಡದ್ ಹಾಗೂ ಅಧಿಕಾರಿಗಳಿಂದ ದೇವರಾಜ್ ಅರಸು ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಜ್ಯೋತಿ ಪ್ರಜ್ವಲಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಸಮಾನತೆ ಸಾಮಾಜಿಕ ಸುಧಾರಣೆಯ ಹರಿಕಾರ ಡಿ ದೇವರಾಜ್ ಅರಸು ಜಯಂತಿಯಲ್ಲಿ ಕ್ಯಾರಗುಡ್ಡದ ಅಭಿನವ ಮಂಜುನಾಥ ಸ್ವಾಮೀಜಿ ಹಾಗೂ ಹಿರೇಮಠದ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳು ಮಾತನಾಡಿ, ಅರಸು ಕೇವಲ ರಾಜಕಾರಣಿಯಾಗಿರಲಿಲ್ಲ, ಅವರಲ್ಲೊಬ್ಬ ಸಮಾನತೆಯ ಕನಸು ಕಾಣುವ ಸಮಾಜ ಸುಧಾರಕನೂ ಇದ್ದ. ಅರಸು ಅವರಿಗೆ ರಾಜಕೀಯ ಎನ್ನುವುದು ಗುರಿಯಾಗಿರಲಿಲ್ಲ, ತಮ್ಮ ಯೋಜನೆಗಳನ್ನು ಅನುಷ್ಠಾನಗೊಳಿಸುವ ಮಾರ್ಗವಾಗಿತ್ತು. ಅಧಿಕಾರ, ಸಂಪತ್ತು ಮತ್ತು ಅವಕಾಶಗಳ ಸಮಾನ ಹಂಚಿಕೆಯ ಹೊರತಾಗಿ ನಿಜವಾದ ಅಭಿವೃದ್ಧಿಯನ್ನು ಕಾಣಲು ಅಸಾಧ್ಯ ಎಂಬುದನ್ನು ಅರಸು ಅಚಲವಾಗಿ ನಂಬಿದ್ದರು. ಆರ್ಥಿಕ ಸ್ವಾತಂತ್ರ್ಯ ಇಲ್ಲದ ರಾಜಕೀಯ ಸ್ವಾತಂತ್ರ್ಯದಿಂದ ಸರ್ವರೊಳಗೊಂಡ ಅಭಿವೃದ್ಧಿಯನ್ನು ಮಾಡಲು ಸಾಧ್ಯ ಇಲ್ಲ ಎನ್ನುವುದು ಅವರಿಗೂ ಗೊತ್ತಿತ್ತು ಎಂದು ಹೇಳಿದರು. ಇದೇ ವೇಳೆ ವಸತಿ ನಿಲಯದ ಸಾಧನೆಗೈದ ವಿದ್ಯಾರ್ಥಿಗಳಿಗೆ ಪುರಸ್ಕಾರ ಪ್ರಮಾಣ ಪತ್ರ ನೀಡಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಮಂಜುಳಾ ನಾಯಕ್, ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿ ಮಲಗೌಡ ಪಾಟೀಲ್, ಪುರಸಭೆ ಮುಖ್ಯಾಧಿಕಾರಿ ಈಶ್ವರ್ ಸಿದ್ನಾಳ್, ತಾಲೂಕಾ ಕಾರ್ಯನಿರ್ವಹಣಾಧಿಕಾರಿ TR Maladad, AE Shashikant Vandale, ಕಂದಾಯ ನಿರೀಕ್ಷಕ ಮಲ್ಲಿಕಾರ್ಜುನ್ ಸಾರಾಪುರೆ, ಗ್ರಾಮ ಆಡಳಿತಾಧಿಕಾರಿ ಕುಮಾರ್ ರಾಥೋಡ್ ಸೇರಿದಂತೆ ತಾಲೂಕಿನ ಅಧಿಕಾರಿಗಳು, ವಿದ್ಯಾರ್ಥಿಗಳು, ಶಿಕ್ಷಕರು ಪಾಲ್ಗೊಂಡಿದ್ದರು. ರಾಮಗೌಡ ಪಾಟೀಲ್, Prajarajya Kannada News, Hukkeri.
ಎಲ್ಲರೂ ಕೂಡ ತಿಳಿದುಕೊಂಡಿರ್ತೀರಿ, ಒಬ್ಬ ವ್ಯಕ್ತಿ ಅಧಿಕಾರದಾಗಿದ್ದಾಗಲೂ ಕೂಡ ಜನ ನೆನೆಸ್ಬೇಕು, ಅಧಿಕಾರದಲ್ಲಿ ಇಲ್ಲದೇ ಇದ್ದಾಗಲೂ ಕೂಡ ಜನ ನೆನೆಸ್ಬೇಕು. ಅದು ನಿಜವಾದ ಒಬ್ಬ ವ್ಯಕ್ತಿಯ ಗುಣ ಆಗಿರ್ತದೆ. ಬಹುಶಃ ದೇವರಾಜ ಅರಸು ಅವರು ನಮ್ಮ ಜೊತೆಗಿಲ್ಲ, ಆದ್ರೆ ಅವರು ಮಾಡಿರುವ ಸಾಧನೆ ನಮಗೆ ಪೂರಕವಾಗಿ ನಿಂತುಕೊಂಡ್ಬಿಟ್ಟಿರ್ತದೆ. ಸಾಧನೆ ಮಾತಾಗ್ಬೇಕಂತೆ, ಸಾಧನೆ ಮಾತಾಗ್ಬೇಕಂತೆ, ಮಾತನಾಡೋದೇ ಸಾಧನೆ ಆಗ್ಬಾರ್ದಂತೆ. ದೇವರಾಜ ಅರಸು ಅವರು ಅವರು ಮಾತು ಸಾಧನೆ ಆಗ್ಲಿಲ್ಲ, ಅವರ ಸಾಧನೆ ಇವತ್ತು ಮಾತಾಗಿ ಪರಿಣಮಿಸಿದೆ. ಬಹುಶಃ ಆ ನಿಟ್ಟಿನೊಳಗೆ ದೇವರಾಜ್ ಅರಸ್ ಅವರ ಹೆಸರಿನಿಂದ ಅನೇಕ ಕಾರ್ಯಗಳು ನಡೀತಾವೆ. ಧರ್ಮ ಅಂತಂದ್ರೆ ಕೇವಲ ನಾಮ ವಿಭೂತಿ ಅಲ್ಲ, ನೊಂದವರಿಗೆ ಬೆಂದವರಿಗೆ ಬಂಧುವಾಗಿ ನಿಲ್ಲುವುದು ಧರ್ಮ. ಕಷ್ಟದಲ್ಲಿರುವವರನ್ನು ಸುಖದ ತಾಣದಲ್ಲಿ ತರುವುದು ಧರ್ಮ. ಎಡವಿ ಬಿದ್ದವರನ್ನು ಮೇಲೆತ್ತುವುದು ನಿಜವಾದ ಧರ್ಮ. ಬಹುಶಃ ಅದು ಧರ್ಮ ಆಗ್ಬೇಕು. ನಾವು ಹೇಗಿರ್ಬೇಕು ಅಂತಂದ್ರೆ ಇವತ್ತು ದೇವರಾಜ ಅರಸವರ ಬದುಕು ಎಲ್ಲರಿಗೂ ಕೂಡ ಮಾದರಿ. ಅವರು ಇದ್ದಾಗಲೂ ಕೂಡ ಯಾರನ್ನೂ ನೋಯಿಸಲಿಲ್ಲ. ಇವತ್ತು ನಮ್ಮ ಜೊತೆ ಇಲ್ಲ, ಇವತ್ತೂ ಕೂಡ ಅವರ ಹೆಸರಿನಿಂದ ನಾವು ಸಂತೃಪ್ತಿಯನ್ನು ಪಡ್ತಾ ಇದ್ದೀವಿ ಅಂತಂದ್ರೆ ಅವರ ಸಾಧನೆ ನಮಗೆಲ್ಲ ಪೂರಕ ಅನ್ನೋ ಮಾತನ್ನ ಹೇಳ್ತಾ.
ಹಾಲನ್ನು ಕರೆಯುತ್ತಾ ಅಖಾಡದಲ್ಲಿ ಕುಸ್ತಿಪಟುವಾಗಿ ಮೆರೆಯುತ್ತಾ ಇದ್ದ ವ್ಯಕ್ತಿಯೊಬ್ಬ ಮುಂದೊಂದು ದಿನ ಇಡೀ ಕರ್ನಾಟಕಕ್ಕೆ ಬೆಳಕಾದ. ಆ ಬೆಳಕು ಯಾರಂತೀರಾ? ಅವರೇ ನಮ್ಮ ಶೋಷಿತ ವರ್ಗದ ಚಾಂಪಿಯನ್.
ಕೋಟ್ ಮಾಡಿರ್ತೀವಿ. ಭಕ್ತಿಗೆ ಬಸವಣ್ಣ, ದಾನಕ್ಕೆ ಕರ್ಣ, ಧರ್ಮಕ್ಕೆ ಧರ್ಮರಾಯ, ಸತ್ಯಕ್ಕೆ ಅರ್ಜುನ, ಇಡೀ ಬದುಕಿಗೆ ಕೃಷ್ಣ ಅಂತೇಳಿ ಒಂದೊಂದು ಒಂದೊಂದು ವ್ಯಾಖ್ಯಾನಕ್ಕೆ ಒಬ್ಬೊಬ್ಬ ಮಹಾತ್ಮರ ಹೆಸರು ಕೊಟ್ಟುಕೊಂತ ಬಂದೇವೆ. ಹಂಗ ಶೋಷಿತರ, ಹಿಂದುಳಿದವರ, ಬಿದ್ದವರ, ನೊಂದವರ, ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗೆ ನೆನಪಾಗುವ ಒಂದು ಹೆಸರು ಡಾಕ್ಟರ್ ಡಿ ಅರಸುರವರ ಹೆಸರು. ದೇವರಾಜ ಅರಸುರವರ ಹೆಸರು ಯಾಕೆ ನೆನಪಿಗೆ ಬರ್ತಂದ್ರೆ ಇದೇ ಕಾರಣಕ್ಕೆ. ಅವರ ಪರಮ ಪೂಜ್ಯರು ಹೇಳುವಾಗ ಮಾಡುವ ಕೆಲಸ ಸಾಧನೆ ಆಗಬೇಕು ಹೊರತು ಆಡುವ ಮಾತು ಸಾಧನೆ ಆಗಬಾರದು ಅಂತ. ಅದೇ.